Audio Jungle.
ಸಹಕಾರ ಮಹಾಮಂಡಳಿ, ಕೋಲಾರ ಜಿಲ್ಲಾ ಸಹಕಾರ ಒಕ್ಕೂಟ ಮತ್ತು ಸಹಕಾರ ಇಲಾಖೆ, ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳು, ಪತ್ತಿನ ಸಹಕಾರ ಸಂಘಗಳ ಆಶ್ರಯದಲ್ಲಿ ಈ ಒಂದು ಎಪ್ಪತ್ತೆರಡನೇ ಅಖಿಲ ಭಾರತ ಸಪ್ತಾಹ ನಡೀತಾ ಇದೆ. ಈಗಾಗಲೇ ಎಲ್ಲ ಗಣ್ಯರು ಕೂಡ ಮಾತಾಡ್ತಾರೆ. ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು, ಮುಳಬಾಗಿಲಿನ ಪಶ್ಚಿಮ ಕ್ಷೇತ್ರದ ನಿರ್ದೇಶಕರು ಆದಂಥ ಸಾಮೇಗೌಡ್ರೆ, ನಮ್ಮ ತಾಲೂಕಿನ ನೂತನ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು, ಸಹಕಾರ ಯೂನಿಯನ್ನ ನಿರ್ದೇಶಕರು, ಒಂದೇನಂದ್ರೆ ಯಾಕೋ ಪಾಪ ಅನ್ಸುತ್ತೆ, ಅವ್ರಿಗಿಂತ ಹಿಂದೆ ಆದವರು ನಾವು ಅಧಿಕಾರ ಅನುಭವಿಸ್ತಾ ಇದ್ವಿ. ಇನ್ನ ಅವರು ಪಾಪ ಎರಡೂ ಕಡೆ ಇನ್ನ ಚಾಲ್ತಿಗೆ ಬರ್ಲಿಲ್ಲ. ಯಾಕೆ ಹೇಳಿದ್ರೆ ಆದಷ್ಟು ಬೇಗ ಅವರ ಅಧಿಕಾರವನ್ನು ವಹಿಸ್ಕೊಳ್ಳಿ ಅಂತೇಳಿ ನಾನು ಕೇಳ್ಕೊಳ್ತಾ, ಯಾಕಂದ್ರೆ ಈ ಕೋರ್ಟ್ಗಳು ನಾನು ಒಬ್ಬ ವಕೀಲನಾಗಿ ಬಹಳ ನಿಧಾನವಾಗಿ ಹೋಗ್ತಾ ಇರೋ ಕಾರಣದಿಂದ ಈ ಸಹಕಾರ ಸಂಘಗಳ ಇವುಗಳಲ್ಲಿ ಹಸ್ತಕ್ಷೇಪ ಜಾಸ್ತಿ ಆಗಿ ನಿಧಾನ ಆಗ್ತಾ ಇದೆ. ಮತ್ತೆ ಸಹಕಾರ ಯೂನಿಯನ್ನ ನಿರ್ದೇಶಕರಾದಂತ ಶ್ರೀ ಬೈರೇಗೌಡ್ರೆ, ಗೋವರ್ಧನ್ ರೆಡ್ಡಿ ಅವರೇ, ಮಂಜುನಾಥ್ ಅವರೇ, ನಾಗರಾಜ್ ಅವರೇ. ನಮ್ಮ ನಾಗರಾಜ್ ಅವ್ರನ್ನ ನೋಡಿದಾಗ ನಮ್ಮ ಅಣ್ಣಳ್ಳಿ ಕೃಷ್ಣಪ್ಪ ಅವ್ರ ಜ್ಞಾಪಕ ಬರ್ತಾರೆ. ಯಾಕಂತಂದ್ರೆ ನಮ್ಮ ಜೊತೆ ಎರಡು ಬಾರಿ ನಿರ್ದೇಶಕರಾಗಿದ್ರು. ಅವರು ಕೂಡ ಸಹಕಾರ ಒಂದು ಇದರಲ್ಲಿ ಎಷ್ಟೊಂದು ಆಸಕ್ತಿ ವಹಿಸ್ಕೊಂಡಿದ್ರು ಅನ್ನೋದನ್ನ ಇವತ್ತು ನಾನು ಜ್ಞಾಪಿಸ್ಕೋಬೇಕಾಗ್ತದೆ. ಆಗ ನಾಗರಾಜ್ ಅವರೇ, ಮಂಜುನಾಥ್ ರೆಡ್ಡಿ ಅವರೇ, ಶಂಕರ್ ಅವರೇ, ಲಕ್ಷ್ಮೀನಾರಾಯಣ ಅವರೇ, ಮುರಳೀಗೌಡ್ರೆ, ಶಿವಶಂಕರ್ ಅವರೇ, ಡೆಪ್ಯೂಟಿ ಮ್ಯಾನೇಜರ್ ಆದ ಕಿರಣ್ ಅವರೇ, ಮತ್ತೆ ಎಲ್ಲ ಆತ್ಮೀಯ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರೇ, ಪತ್ತಿನ ಸಹಕಾರ ಸಂಘದ ಎಲ್ಲ ನಿರ್ದೇಶಕರೇ, ಆತ್ಮೀಯ ಕಾರ್ಯದರ್ಶಿ ಮಿತ್ರರೇ, ಪತ್ರಕರ್ತ ಮಿತ್ರರೇ, ಈಗಾಗಲೇ ಎಲ್ಲ ನಮ್ಮ ಸಹಕಾರಿ ಧುರೀಣರು ಕೂಡ ತಮ್ಮನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಆದ್ರೂ ಕೂಡ ನನ್ನ ಕೆಲಸ ಈಗ ಸುಲಭ. ಆದ್ರೂ ಕೂಡ ಒಂದೆರಡು ಮಾತನ್ನ ನಾನು ಮಾತಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಒಂದು ಆತ್ಮನಿರ್ಭರ ಭಾರತ ಅಂದ್ರೆ ಸ್ವಾವಲಂಬನೆ ಆಗ್ಬೇಕು. ಭಾರತ ಸ್ವಾವಲಂಬನೆ ಆಗ್ಬೇಕಾದ್ರೆ ನಮ್ಮ ಪಾತ್ರ ಏನಿದೆ ಅನ್ನೋದನ್ನ ನಾವು ಇವತ್ತಿನ ದಿವಸ ತಿಳ್ಕೊಬೇಕಾಗ್ತದೆ. ಸಹಕಾರ ಸಂಘಗಳ ಪಾತ್ರ ನಮ್ಮ ದೇಶವನ್ನ ಕಟ್ಟೋ ಇದರಲ್ಲಿ ಬಹಳಷ್ಟು ಮಹತ್ತರವಾದಂತಹ ಒಂದು ಪಾತ್ರವನ್ನ ಇದೆ ಮತ್ತು ನಾವು ನಿರ್ವಹಿಸಬೇಕಾಗ್ತದೆ. ಯಾಕೆಂತಂದ್ರೆ ಭಾರತ ಚೆನ್ನಾಗಾಗ್ಬೇಕು, ಅಭ್ಯುದಯ ಆಗ್ಬೇಕು, ಬೆಳಿಬೇಕು ಅನ್ನೋ ಒಂದು ಕಾರಣದಿಂದ ಈ ಆತ್ಮನಿರ್ಭರ ಮತ್ತು ಸ್ವಾವಲಂಬನೆ ಬಹಳ ಮುಖ್ಯ ಆಗ್ತದೆ. ಯಾಕೆಂತಂದ್ರೆ ಮೊದಲಿಗೆ ಅನೇಕ ವರ್ಷಗಳ ಹಿಂದೆ ನಾವು ನಮ್ಮ ಆಗು ಹೋಗುಗಳಿಗೆ, ನಮ್ಮ ದಿನನಿತ್ಯದ ಬೇಕು ಬೇಡಗಳಿಗೆ ಬೇರೆ ದೇಶಗಳ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ವಿಚಾರವನ್ನ ನಾವು ತಿಳ್ಕೊಂಡಿದ್ದೀವಿ. ಆದ್ರೆ ಈಗ ಆದಷ್ಟು ನಮ್ಮ ದೇಶದ ಸ್ವಾವಲಂಬನೆಯತ್ತ ಮುಂದೆ ಹೋಗ್ತಾ ಇದ್ದೀವಿ. ನಾವು ಇಂಡಿಜಿನಿಯಸ್ ಅಂದ್ರೆ ನಾವೇ ಅನೇಕ ತಯಾರಿಕೆಗಳನ್ನ ಮಾಡ್ತಾ ಇದ್ದೀವಿ. ಈ ತಯಾರಿಕೆಯಲ್ಲಿ ನಮ್ಮ ಪಾತ್ರ, ಸಹಕಾರ ಸಂಘಗಳ ಪಾತ್ರ ಕೂಡ ಬಹಳ ಜಾಸ್ತಿ ಆಗ್ಬೇಕು, ಜಾಸ್ತಿ ಆಗ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಂಧುಗಳೇ, ಒಂದು ಸಹಕಾರ ಸಂಘವನ್ನ ನಾವು ನಿರ್ನಾಮ ಮಾಡೋದು ಬಹಳ ಈಸಿ, ಆದ್ರೆ ಒಂದು ಸಹಕಾರ ಸಂಘವನ್ನ ಕಟ್ಟತಕ್ಕಂಥದ್ದು ಬಹಳ ಕಷ್ಟವಾದಂತ ಕೆಲಸ. ಅದರಿಂದ ಏನು ಈಗ ಸಹಕಾರ ಸಂಘಗಳು ಕೆಲಸ ಮಾಡ್ತಾ ಇದೆಯೋ ಅವುಗಳನ್ನ ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಕ್ಕಂಥದ್ದು ಬಹಳ ಮುಖ್ಯ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಂಧುಗಳೇ, ಈಗಾಗಲೇ ನಮ್ಮ ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ಅನೇಕ ನಮ್ಮ ನಿರ್ದೇಶಕರು ಎಲ್ಲ ಹೇಳಿದ್ರು. ಒಂದು ಯಾವುದೇ ಒಬ್ಬ ವ್ಯಕ್ತಿ ಒಂದು ಸಂಸ್ಥೆಯನ್ನ ಚೆನ್ನಾಗಿ ನೋಡಿಕೊಂಡು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇರುವಾಗ ನಾವು ಶ್ಲಾಘಿಸ್ಬೇಕಾಗ್ತದೆ. ಆದ್ರೆ ದುರದೃಷ್ಟವಶಾತ್ ಶ್ಲಾಘನೆಗಿಂತ ಬೇರೆದೇ ಜಾಸ್ತಿ ಆಗಿದೆ. ಇವತ್ತು ಡಿ ಸಿ ಸಿ ಬ್ಯಾಂಕ್ ಅನ್ನ ಯಾರು ಕೂಡ ನಂಬದೇ ಇರುವಂತ ಸ್ಥಿತಿಗೆ ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾರೆ. ಇದೆಲ್ಲ ಮುಖ್ಯ ಕಾರಣ ಏನು ಅಂತಂದ್ರೆ ಅದ್ಯಾಕೋ ಗೊತ್ತಿಲ್ಲ, ಎಲ್ಲ ಶಾಸಕರುಗಳಿಗೂ ಮೊದಲು ಯಾವ ಶಾಸಕರು ಕೂಡ ಈ ಸಹಕಾರ ಸಂಸ್ಥೆಗಳಲ್ಲಿ ಬರ್ತಾ ಇರ್ಲಿಲ್ಲ. ಈಗ ಶಾಸಕರಿಗೆ ಕಣ್ಣು ಬಿದ್ದ್ಬಿಟ್ಟಿದೆ ಇವುಗಳ ಮೇಲೆ. ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎರಡು ಪ್ರಮುಖವಾದಂತ ಸಂಸ್ಥೆಗಳು, ಒಂದು ಹಾಲು ಒಕ್ಕೂಟ, ಇನ್ನೊಂದು ಡಿ ಸಿ ಸಿ ಬ್ಯಾಂಕ್. ನೀವೇ ನೋಡಿ ಎಷ್ಟು ಜನ ಎಂ ಎಲ್ ಎಗಳು ಇವುಗಳಲ್ಲಿ ಬಂದಿದ್ದಾರೆ ಅಂತ. ಮೊದಲಿಗೇನು ಯಾರು ಸಹಕಾರ ಕ್ಷೇತ್ರದಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರು, ಯಾರು ಸಹಕಾರ ಕ್ಷೇತ್ರದಲ್ಲಿ ಒಳ್ಳೆ ಪರಿಣಿತಿಯನ್ನ ಪ- ಪಡ್ಕೊಂಡಿದ್ರು ಅವರು ನಿರ್ದೇಶಕರಾಗ್ತಾ ಇದ್ರು, ಅವರು ಅಧ್ಯಕ್ಷರಾಗ್ತಾ ಇದ್ರು, ಸಂಸ್ಥೆಗಳನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ರು. ಈಗ ಎಂ ಎಲ್ ಎ ಕೆಲಸ ಮಾಡಕ್ಕೆ ಬಿಡುವಿರಲ್ಲ, ಸರಿಯಾದ ಕೆಲಸ ಮಾಡಿದ್ರೆ ಎಂ ಎಲ್ ಎಗಳು ಅವರು ಆ ಎಂ ಎಲ್ ಎ ಕೆಲಸ ಮಾಡೋಕೆ ಬಿಡುವಿರಲ್ಲ. ಆದ್ರೂ ಕೂಡ ಇವ್ರಿಗೆ ಇದು ಬೇಕು ಅದು ಬೇಕು ಅನ್ನೋ ಪರಿಸ್ಥಿತಿನ ನಾವು ನೋಡ್ತಾ ಇದ್ದೀವಿ. ಇದು ದುರದೃಷ್ಟಕರ. ಎಂ ಎಲ್ ಎ ಕೆಲಸ ಮಾಡೋದು ಬಹಳಷ್ಟು ಇರ್ತದೆ, ಅದನ್ನ ಮಾಡದೆ ಇದನ್ನು ಮಾಡದೆ ಯಾವುದಕ್ಕೂ ಕೂಡ ನ್ಯಾಯ ಒದಗಿಸದೇ ಇರುವಂತ ಪರಿಸ್ಥಿತಿ ಈಗ ಬರ್ತಾ ಇದೆ. ಡಿ ಸಿ ಸಿ ಬ್ಯಾಂಕ್ ಈ ರೀತಿ ಅಧೋಗತಿಗೆ ಹೋದ್ರೆ ಹೆಣ್ಣು ಮಕ್ಕಳಿಗೆ ಅನೇಕ ರೀತಿಯಾದಂತ ಸಾಲಗಳನ್ನ, ರೈತರಿಗೆ ಅನೇಕ ರೀತಿಯಾದಂತ ಸಾಲಗಳನ್ನ ನೀಡ್ತಾ ಇದ್ದಂತ ಬ್ಯಾಂಕ್, ಆ ಬ್ಯಾಂಕ್ ಇವತ್ತು ಯಾವ ರೀತಿ ಆಗಿದೆ ಅನ್ನೋದನ್ನ ಎಲ್ರಿಗೂ ತಿಳಿದಂತ ವಿಚಾರನೇ. ಮುಂದಿನ ದಿನಗಳಲ್ಲಾದ್ರೂ ಯಾರಾದ್ರೂ ಸಮರ್ಥ ವ್ಯಕ್ತಿ, ನೀವು ಗೋವಿಂದಗೌಡರ ಮೇಲೆ ಅಷ್ಟು ನಿಮಗೆ ದ್ವೇಷ ಇದ್ರೆ ನೀವೇ ಯಾರಾದ್ರೂ ಆಗಿ ಉದ್ಧಾರ ಮಾಡಿ, ನೀವೇ ಯಾಕೆ ಉದ್ಧಾರ ಮಾಡಬಾರ್ದು? ನೀವು ಅದನ್ನು ಉದ್ಧಾರ ಮಾಡೋದು ಬಿಟ್ಟು ಕೋರ್ಟ್ಗಳಲ್ಲಿ ಅಲ್ಕೊಂಡು ಕೋರ್ಟ್ಗಳಲ್ಲೇ ಎಷ್ಟೋ ತಿಂಗಳ ಕಾಲಹರಣ ಮಾಡಿ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ, ಹೆಣ್ಮಕ್ಳಿಗೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ. ಅದನ್ನ ಬಿಟ್ಟು ಮುಂದೆ ಚೆನ್ನಾಗಿ ನಡ್ಸ್ಕೊಳ್ಳೋದ್ರ ಬಗ್ಗೆ ಗಮನ ಕೊಡಿ. ಒಟ್ಟಿಗೆ ನಮ್ಮ ಕೋಲಾರ ಹಾಲು ಒಕ್ಕೂಟ ಮಾತ್ರ ಬಹಳ ಚೆನ್ನಾಗಿ ನಡೀತಾ ಇದೆ. ಅಪ್ಪ ಈಗ ಸದ್ಯಕ್ಕೆ ನಷ್ಟದಲ್ಲಿದ್ರೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ಲಾಭದ ಸ್ಥಿತಿಗೆ ಬರ್ತೀವಿ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮ ಮೇಲೂ ಕೂಡ ಅನೇಕ ಅವ್ಯವಹಾರಗಳನ್ನ ಹೇಳಿ ಎಲ್ಲ ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ. ಮಾಡ್ಲಿ, ಯಾಕೆಂತಂದ್ರೆ ಅಪೋಸಿಷನ್ ಅಂದ್ರೆ ಪ್ರತಿರೋಧ ಇದ್ರೇನೆ, ಅಪೋಸಿಷನ್ ಇದ್ರೇನೆ ನಾವು ಕೂಡ ಕೇರ್ಫುಲ್ ಆಗಿರೋದಕ್ಕೆ ಸಾಧ್ಯ ಆಗ್ತದೆ. ಒಂದೇ ಒಂದು ವಿಚಾರನ ನಿಮ್ಮ ಮುಂದೆ ಹೇಳೋದಕ್ಕೆ ಹೇಳ್ತಾ ಇಷ್ಟಪಡ್ತಾ ಇದ್ದೀನಿ. ಸೋಲಾರ್ ಪ್ರಾಜೆಕ್ಟ್ ಅಂತ ಒಂದು ಮಾಡಿದ್ರು. ಏನಾದ್ರೂ ತಪ್ಪುಗಳಾಗಿರ್ಬೋದು, ಅದು ನಾನಿಲ್ಲ ಅಂತ ಹೇಳಲ್ಲ. ಆದ್ರೆ ಇವತ್ತು ಆ ಸೋಲಾರ್ ಪ್ರಾಜೆಕ್ಟ್ ಇಂದ ತಿಂಗಳಿಗೆ ಎಂಬತ್ತು ಲಕ್ಷ ರೂಪಾಯಿ ಉಳಿತಾಯ ಆಗ್ತಾ ಇದೆ. ಡೈರಿಗೆ ಡೈರಿಗೆ ಎಂಬತ್ತು ಲಕ್ಷ ರೂಪಾಯಿ ಉಳಿತಾಯ ಆಗ್ತಾ ಇದೆ. ಡಿಸೆಂಬರ್ಗೆ, ನವೆಂಬರ್ ತಿಂಗಳಲ್ಲಿ ಯಾವಾಗ್ಲೂ ನಾವು ರೇಟ್ ಕಡಿಮೆ ಮಾಡ್ತಾ ಇದ್ವಿ. ಆದ್ರೆ ಈ ಬಾರಿ ನಾವು ಕಡಿಮೆ ಮಾಡಕ್ಕೆ ಹೋಗ್ತಾ ಇಲ್ಲ. ಇದರ ಕಾರಣ ಏನು ಅಂದ್ರೆ ಸೋಲಾರ್ ಪ್ರಾಜೆಕ್ಟ್ ಅಲ್ಲಿ ಎಂಬತ್ತು ಲಕ್ಷ ರೂಪಾಯಿ ಬರ್ತಾ ಇದೆ, ಮತ್ತೆ ಸಂಸ್ಥೆನ ಈಗ ಲಾಭದಾಯಕವಾಗಿ ನಡ್ಸ್ಕೊಂಡು ಹೋಗ್ತಾ ಇರೋದ್ರಿಂದ ಈ ಸಾರಿ ನಾವು ಯಾವುದೇ ಸಂದರ್ಭದಲ್ಲಿ ಕೂಡ ನಾವು ರೇಟ್ ಅನ್ನ ಕಡಿಮೆ ಮಾಡದೆ ಅದೇ ರೇಟ್ ಅನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಒಂದು ಸಹಕಾರ ಸಂಸ್ಥೆ ಒಂದು ಸಹಕಾರ ಸಂಸ್ಥೆ ಚೆನ್ನಾಗಿ ನಡೆದ್ರೆ ಅದರಿಂದ ಎಲ್ರಿಗೂ ಅನುಕೂಲ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಸಹಕಾರ ಸಂಘಗಳನ್ನ, ಸಹಕಾರ ಒಕ್ಕೂಟಗಳನ್ನ, ಸಹಕಾರದ ಸಂಸ್ಥೆಗಳನ್ನ ನಾವು ಇನ್ನೂ ಹೆಚ್ಚಾಗಿ ಹುಟ್ಟಾಕ್ಬೇಕು. ಮತ್ತು ನಾವು ಸ್ವಾವಲಂಬನೆ ಸಾಧಿಸೋ ಕಡೆ ಬರೀ ಹಾಲು ಉತ್ಪಾದನೆ ಹಾಗೆ ಬರೀ ಡಿ ಸಿ ಸಿ ಬ್ಯಾಂಕ್ ಸಾಲ ಕೊಡೋದು, ಇವುಗಳಲ್ಲಿ ಮಾತ್ರ ಇದ್ರೆ ಸಾಲ. ಇನ್ನು ಅನೇಕ ರೀತಿಯಾದಂತಹ ಸಹಕಾರ ಸಂಘಗಳನ್ನ ನಾವು ಸ್ಥಾಪಿಸಬಹುದು. ಅದನ್ನ ನಾವು ಮನಗಂಡು ಅನೇಕ ರೀತಿಯ ಸಹಕಾರ ಸಂಸ್ಥೆಗಳನ್ನ, ಒಂದು ಉದಾಹರಣೆ ಹೇಳ್ತೀನಿ. ಯಾಕೆಂತಂದ್ರೆ ಯಾವ ರೀತಿ ಆಗ್ತದೆ ಸಹಕಾರ ಸಂಸ್ಥೆಗಳು ಅಂತಂದ್ರೆ, ನಾನು ಡೈರೆಕ್ಟರ್ ಆಗಿದ್ದಾಗ ಇಲ್ಲಿ ಆ, ಎರಡನೇ ಸಾರಿ ಡೈರೆಕ್ಟರ್ ಆಗಿದ್ದಾಗ ಒಂದು ಪತ್ತಿನ ಸಹಕಾರ ಸಂಘ ಮಾಡಿದೆ. ಪತ್ತಿನ ಸಹಕಾರ ಸಂಘ ಮಾಡಿದೆ. ಎಲ್ಲರಿಗೂ ಸುಮಾರು ಎಪ್ಪತ್ತು ಎಂಬತ್ತು ಜನಕ್ಕೆ ಲಕ್ಷ ರೂಪಾಯಿ, ಐವತ್ತು ಸಾವಿರ ರೂಪಾಯಿ ಸಾಲ ಕೊಡಿಸಿದ್ದೆ. ಎಲ್ಲ ಒಂದು ಶೇರನ್ನ ಕಲೆಕ್ಟ್ ಮಾಡಿ ಎಪ್ಪತ್ತು ಸಾವಿರ ಐವತ್ತು ಸಾವಿರ ಹಸು ಕೊಂಡ್ಕೊಳ್ಳೋದಕ್ಕೆ ಎಲ್ಲ ಕಡೆ ಕೊಟ್ಟಿದ್ದೆ. ನಾನು ದುರಾದೃಷ್ಟವಶಾತ್ ಮೂರನೇ ಸಾರಿ ಸೋತ್ಬಿಟ್ಟೆ. ನಾನು ಸೋತ್ಬಿಟ್ಟ ತಕ್ಷಣನೇ ಯಾರು ಆ ದುಡ್ಡು ಕಟ್ಟಬೇಡಿ ಅಂತ ಹೇಳಿದ್ರು ನಿರ್ದೇಶಕರು. ಮತ್ತೆ ಆ ನಿರ್ದೇಶಕರಾದವರು, ಆ ದುಡ್ಡು ಕಟ್ಟೋಷ್ಟಿಲ್ಲ, ಕಟ್ಟಬೇಡಿ ಅಂತ. ಆ ಸಂಘ ಮುಚ್ಚೋಯ್ತು. ಆ ಸಂಘ ಇದ್ದಿದ್ರೆ ಈಗ ಅನುಕೂಲ ಯಾರಿಗಾಗ್ತಾ ಇತ್ತು? ಐವತ್ ಸಾವಿರ ರೂಪಾಯಿ, ಎಪ್ಪತ್ ಸಾವಿರ ರೂಪಾಯಿ ಹಸು ಕೊಂಡ್ಕೊಳ್ಳೋಕೆ ಸಾಲ ಕೊಡ್ತಾ ಇದ್ರು. ಅಂತ ಇದನ್ನ ನಾವು ಮುಚ್ಚುವಂತ ಸ್ಥಿತಿ ಬಂತು, ಮುಚ್ಚಿದ್ವಿ. ಪ್ರಯೋಜನ ಏನಾಯ್ತು? ಅದನ್ನ ನಡ್ಸ್ಕೊಂಡು ಹೋಗಿದ್ದಿದ್ರೆ ಈಗಲೂ ಕೂಡ ಬಹಳ ಚೆನ್ನಾಗಿ ನಡೀತಾ ಇತ್ತು. ಆದ್ರೆ ರಾಜಕೀಯ ದುರುದ್ದೇಶದಿಂದ ರಾಜಕೀಯವನ್ನ ಅದರಲ್ಲಿ ಬೆರೆಸಿ ಆ ಸಂಸ್ಥೆ ನಾಶ ಆಗೋದಕ್ಕೆ ಕಾರಣರಾದ. ಮುಖ್ಯವಾಗಿ ನಾವು ನಮ್ಮ ಸ್ವಾಮಿಗೌಡರು ಹೇಳಿದ್ರು, ರಾಜಕೀಯ ಬೇಡ. ಮೋಸ್ಟ್ಲಿ ನಮ್ಮ ಇವರು ರಘುಪತಿ ರೆಡ್ಡಿ ಅವರು, ನಾವು ರಾಜಕೀಯ ಬೇಡ ಅಂತ ಹೇಳ್ತೀವಿ, ಆದ್ರೆ ರಾಜಕೀಯನ ಬೆರೆಸ್ತೀವಿ ಅಂತ. ಆದಷ್ಟು ನಾವು ಈ ಸಹಕಾರ ಸಂಸ್ಥೆಗಳಲ್ಲಿ ರಾಜಕೀಯ ಬೆರೆಸದೇ ಇದ್ರೆ ಈ ಸಂಘಗಳು ಬಹಳ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ, ನಡ್ಕೊಂಡು ಹೋಗ್ತವೆ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನನ್ನನ್ನು ಕರೆಸಿ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.